ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ವೇಳೆ ನಮ್ಮ ಮೈಯೊಳಗೆ ದೈವಶಕ್ತಿ ಪ್ರವೇಶಿಸಿದರೆ ಯಾವ ರೀತಿ ಸಂಕೇತಗಳು ಕಾಣಿಸುತ್ತವೆ, ಯಾವ ಸಂಕೇತಗಳಿಂದ ನಾವು ಕಂಡುಹಿಡಿಯಬಹುದು, ಈ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಒಂದು ವೇಳೆ ನೀವು ಪ್ರತಿದಿನ ಭಕ್ತಿಯಿಂದ ದೇವರ ಪೂಜೆ ಮಾಡೋದು, ಜಪ ಮಾಡೋದು, ಉಪವಾಸ ಆಚರಿಸೋದು, ದೇವರ ಧ್ಯಾನದಲ್ಲೇ ಸಮಯ ಕಳೆಯೋದು, ದೇವಸ್ಥಾನಗಳು ಪವಿತ್ರವಾದ ಸ್ಥಳಗಳಿಗೆ ಹೋಗಿ ಬರೋದು, ಇಂಥ ಕೆಲಸಗಳು ಮಾಡ್ತಾ ಇದ್ರೆ ನಿಧಾನವಾಗಿ ದೇವರ ಶಕ್ತಿ ಅಥವಾ cosmic energy ಅನ್ನೋದು ನಿಮ್ಮ ಮೈಯೊಳಗೆ ಪ್ರವೇಶಿಸುತ್ತದೆ. ಆ ರೀತಿ ನಡೆದಾಗ ಕೆಲವು ಸಂಕೇತಗಳಿಂದ ನಾವು ಕಂಡುಹಿಡಿದುಕೊಳ್ಳಬಹುದು. ಮೊದಲನೇ ಸಂಕೇತ ಏನಂದ್ರೆ, ಬ್ರಹ್ಮ ಮುಹೂರ್ತದಲ್ಲಿ ನಮಗೆ ಎಚ್ಚರವಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ದೇವಾನು ದೇವತೆಗಳೆಲ್ಲ ನಿದ್ರೆಯಿಂದ ಎದ್ದು ಅವರ ದಿನ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಇಡೀ ಜಗತ್ತಿನಲ್ಲೇ ದೈವಶಕ್ತಿ ಅಧಿಕವಾಗಿರುತ್ತೆ. ನಮ್ಮೊಳಗೆ ದೈವಶಕ್ತಿ ಪ್ರವೇಶಿಸಿದೆ ಅಂದರೆ ನಮಗೆ ತಾನಾಗಿಯೇ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗುತ್ತೆ. ಅದರ ನಂತರ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿದ್ರೆ ಮಾತ್ರ ಬರಲ್ಲ. ಈ ಸಮಯದಲ್ಲಿ ನಿದ್ರೆಯಿಂದ ಎದ್ರೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಒಳ್ಳೆ ಸ್ವಚ್ಛವಾದ ಗಾಳಿ ಸಿಗುತ್ತೆ. ಈ ಗಾಳಿ ಎಳ್ಕೊಂಡ್ರೆ ನಮ್ಮೊಳಗೆ ಏನಾದರೂ ಲೋಪವಿದ್ರೂ ಕೂಡ ಅದೆಲ್ಲ ಸರಿ ಹೋಗುತ್ತೆ. ಎರಡನೇ ಸಂಕೇತ, ಮೈ ಕೈ ನೋವಾಗೋದು. ಬೆನ್ನು ನೋವು, ಕೈ ನೋವು, ಕಾಲು ನೋವು, ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ಅಂಗ ನೋವಾಗುತ್ತೆ. ಇದು ಹೇಗೆ ಸಾಧ್ಯ ಅಂತ ನಿಮಗೆ ಅನುಮಾನ ಬರ್ಬೋದು. ನಿಮಗೆ ಹುಷಾರಿಲ್ಲ ಅಂದಾಗ, ಅಂದ್ರೆ ಜ್ವರ ಅಥವಾ ಬೇರೆ ಏನಾದರೂ ಕಾಯಿಲೆ ಇದ್ದಾಗ ಮೈ ಕೈ ನೋವಾಗೋದು ಸಹಜ. ಆದ್ರೆ ಆರೋಗ್ಯವಾಗಿದ್ದು ನೋವು ಬರ್ತಿದೆ ಅಂದ್ರೆ ಮಾತ್ರ ನಿಮ್ಮಲ್ಲಿ ದೈವಶಕ್ತಿ ಪ್ರವೇಶಿಸಿದೆ ಅಂತ ಅರ್ಥ. ಯಾಕಂದ್ರೆ ನಿಮ್ಮೊಳಗೆ ದೈವಶಕ್ತಿ ಪ್ರವೇಶ ಮಾಡಿದ್ರೆ ನಿಮ್ಮೊಳಗಿರುವ ನೆಗೆಟಿವ್ energy ಆಗಿರ್ಬೋದು, ಬ್ಲಾಕೇಜಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಒಂದೊಂದು ಚಕ್ರದಲ್ಲಿ ದೇವರ ಶಕ್ತಿ ಪ್ರವೇಶಿಸುವ ಮೂಲಕ ನಮ್ಮ ದೇಹದಲ್ಲಿರುವ ಲೋಪಗಳನ್ನು ಸರಿಪಡಿಸುತ್ತಾ ಹೋಗುತ್ತೆ. ನಮ್ಮ ಮೈಯಲ್ಲಿರೋ ಕೆಟ್ಟ ಶಕ್ತಿಗೂ ದೈವಶಕ್ತಿಗೂ ಕಾದಾಟ ನಡೆದಾಗ ಆ ರೀತಿ ಮೈಕೈ ನೋವು ಕೆಲವು ದಿನಗಳ ಕಾಲ ಇದ್ದು ಹಠಾತ್ತನೆ ಗುಣ ಆಗುತ್ತೆ. ಇಷ್ಟು ದಿನ ನೋವಿತ್ತು, ಈಗ ಸಡನ್ ಆಗಿ ನೋವೇ ಇಲ್ಲ, ಆಶ್ಚರ್ಯ ಆಗ್ತಿದೆ ಅಂತ ನೀವೇ ಕೆಲವು ಸಂದರ್ಭಗಳಲ್ಲಿ ಹೇಳಿರ್ತೀರಿ.
ಮೂರನೇ ಸಂಕೇತ, ಆಕಳಿಕೆ ಬರೋದು. ಇದು ದೇವರ ಧ್ಯಾನದಲ್ಲಿರುವಾಗ, ಪೂಜೆ ಮಾಡುವಾಗ, ದೇವಸ್ಥಾನದಲ್ಲಿ, ಪವಿತ್ರವಾದ ಸ್ಥಳಗಳಲ್ಲಿ ಹೋಮ ಹವನ ನಡೆಯುವಾಗ, ಇಂತಹ ದೇವರಿಗೆ ಸಂಬಂಧಪಟ್ಟ ವಿಷಯ ನಡೆಯುತ್ತಿರುವಾಗ ನಿಮಗೆ ಆಕಳಿಕೆ ಹೆಚ್ಚಾಗಿ ಬರುತ್ತದೆ. ಇದಕ್ಕೆ ಕಾರಣ ದೈವಶಕ್ತಿ ನಿಮ್ಮ ಮೈಯೊಳಗೆ ಪ್ರವೇಶಿಸಿ ನಿಮ್ಮೊಳಗಿರುವ ನಕಾರಾತ್ಮಕ ಶಕ್ತಿಯನ್ನು ಆಕಳಿಕೆಯ ಮೂಲಕ ಹೊರಗೆ ತಳ್ಳುತ್ತದೆ. ಆದ್ದರಿಂದಲೇ ಇಂತಹ ದೇವರಿಗೆ ಸಂಬಂಧಪಟ್ಟ ಕೆಲಸ ಮಾಡುತ್ತಿರುವಾಗ ಆಕಳಿಕೆ ಹೆಚ್ಚಾಗಿ ಬರುತ್ತದೆ. ನಾಲ್ಕನೇ ಸಂಕೇತ, ದೀಪ ಹಚ್ಚಿದಾಗ ಅದರ ನೆರಳನ್ನು ನೀವು ಗಮನಿಸಿ ನೋಡಿದರೆ ಕೆಲವೊಮ್ಮೆ ಹೂವಿನ ಆಕೃತಿ ಕಾಣಿಸುತ್ತದೆ. ಆ ರೀತಿ ಬಂದಾಗ ಕೂಡ ನಿಮ್ಮ ಮೈಯಲ್ಲಿ ದೈವಶಕ್ತಿ ಇದೆ ಅಂತ ತಿಳ್ಕೋಬೋದು. ಐದನೇ ಸಂಕೇತ, ನಿದ್ರೆ ಹೆಚ್ಚಾಗಿ ಬರುತ್ತೆ. ಒಮ್ಮೊಮ್ಮೆ ನೀವು ಗಮನಿಸಿರಬಹುದು, ಎಷ್ಟೇ ನಿದ್ದೆ ಮಾಡಿದ್ರೂ ನಿದ್ದೆ ಸಾಕಾಗಲ್ಲ. ನಿದ್ರೆ ಮಾಡಿದ್ರೆ ಅಂತೂ ಮೈ ಕೈ ಮರೆತು ನಿದ್ದೆ ಮಾಡ್ತೀವಿ. ಪಕ್ಕದಲ್ಲಿ ಆನೆ ಕೂಗಿದ್ರೂ ಕೂಡ ಎಚ್ಚರ ಆಗಲ್ಲ. ಅಂತ ನಿದ್ದೆನ ತನ್ಮಯತ್ವ ಅಥವಾ ಯೋಗ ನಿದ್ರೆ ಅಂತ ಕರೀತಾರೆ. ಇದು ಕೂಡ ಒಂದು ಸಂಕೇತ. ಆರನೇ ಸಂಕೇತ, ನಿಮ್ಮಲ್ಲಿ ದೈವಶಕ್ತಿ ಇದ್ರೆ ಪ್ರಾಣಿ ಪಕ್ಷಿಗಳಿಗೆ ಗೊತ್ತಾಗುತ್ತೆ. ಅವು ನಿಮ್ಮತ್ತ ಹೆಚ್ಚಾಗಿ ಆಕರ್ಷಿತವಾಗ್ತವೆ. ಪ್ರಾಣಿ ಪಕ್ಷಿಗಳು ನಿಮ್ಮ ಸುತ್ತ ಹೆಚ್ಚಾಗಿ ಬರ್ತವೆ. ಈ ಚಿಟ್ಟೆಗಳು ಬಂದು ಬಂದು ನಿಮ್ಮ ಮೇಲೆ ಕುಳಿತುಕೊಳ್ತವೆ. ನೀವು ಊಟ ಹಾಕಿಲ್ಲ ಅಂದ್ರೂ ಪ್ರಾಣಿ ಪಕ್ಷಿಗಳು ನಿಮ್ಮ ಹಿಂದೆನೆ ಬರ್ತಾ ಇರ್ತವೆ. ಹಸುಗಳು ಕೂಡ ಪದೇ ಪದೇ ನಿಮ್ಮ ಮನೆ ಮುಂದೆ ಬಂದು ಹೋಗ್ತಾ ಇರ್ತವೆ. ಆ ಸಮಯದಲ್ಲೂ ಕೂಡ ನಿಮ್ಮ ಮೈಯಲ್ಲಿ ದೈವಶಕ್ತಿ ಇದೆ ಅಂತ ನೀವು ತಿಳ್ಕೋಬೋದು. ಏಳನೇ ಸಂಕೇತ, ದೇಹದಲ್ಲಿ ಕೆಲವು ಬದಲಾವಣೆಗಳಾಗುತ್ತವೆ. ತಲೆ ಸುತ್ತೋದು, ಮೈ ಜುಮ್ಮನ್ನೋದು, ಶಾಕ್ ಹೊಡೆದಂತೆ ಆಗೋದು. ಇದಕ್ಕೆ ಕಾರಣ ಏನಂದ್ರೆ ದೇವರ ಶಕ್ತಿ ನಮ್ಮ ಮೈಯೊಳಗಿರುವ ಚಕ್ರಗಳನ್ನು ಶುದ್ಧಿ ಮಾಡುವಾಗ ಈ ರೀತಿ ಆಗುತ್ತೆ. ಒಮ್ಮೊಮ್ಮೆ ಬೆನ್ನಿನ ಕೆಳಗಿಂದ ಮೇಲಕ್ಕೆ ಹಾವು ತೆವಳುವಂತೆ ಭಾಸವಾಗುತ್ತೆ. ಅದಾದಾಗ ಕುಂಡಲಿನಿ ಶಕ್ತಿ ಆಕ್ಟಿವೇಟ್ ಆಗಿದೆ ಅಂತ ತಿಳ್ಕೊಳ್ಳಿ. ಸೊಳ್ಳೆ ಕಚ್ಚಿಲ್ಲ ಅಂದ್ರೂ ಕೂಡ ಕಚ್ಚಿದಂತೆ ಸಡನ್ ಆಗಿ ಚುಚ್ಚಿದಂತೆ ಆಗುತ್ತೆ. ಇದೆಲ್ಲ ಕೂಡ ದೈವಶಕ್ತಿಯ ಸಂಕೇತಗಳು. ಎಂಟನೇ ಸಂಕೇತ, ಇದು ಅತಿ ಮುಖ್ಯವಾದುದು. ನಿಮಗೆ ಪರಿಚಯ ಇಲ್ಲದೇ ಇರುವ ವ್ಯಕ್ತಿ ಒಬ್ಬರು ಅವರ ಮುಖದಲ್ಲಿ ಏನೋ ಒಂದು ರೀತಿಯಾದ ಕಳೆ ಇರುತ್ತೆ. ಅಂತ ವ್ಯಕ್ತಿ ಬಂದು ಸಡನ್ ಆಗಿ ನಿಮಗೇನಾದ್ರೂ ಸಲಹೆ ಕೊಡೋದು, ಮಾತಾಡ್ಸೋದು ಮಾಡ್ತಾರೆ. ಅವರು ನಿಮ್ಮಿಂದ ಏನೂ ಕೂಡ ತಗೊಳ್ಳಲ್ಲ. ಇತ್ತೀಚೆಗೆ ಇಂಥವ್ರು ಜಾಸ್ತಿ ಆಗಿದ್ದಾರೆ. ಯಾವ ರೀತಿ ಕಂಡು ಹಿಡಿಯೋದು ಅನ್ನೋ ಅನುಮಾನ ನಿಮಗೆ ಬರ್ಬೋದು.
ಆ ವ್ಯಕ್ತಿ ನಿಮ್ಮನ್ನ ಮಾತ್ರ ಮಾತಾಡಿಸ್ತಾರೆ. ನಿಮ್ಮ ಸುತ್ತ ಸಾವಿರ ಜನ ಇದ್ರೂ ಕೂಡ ಅವ್ರು ಯಾರನ್ನೂ ಅವರು ನೋಡೋದೂ ಇಲ್ಲ. ನಿಮ್ಮತ್ರ ಮಾತ್ರ ಕೆಲಸ ಇರೋ ಥರ ಬಂದು ದೇವರಿಗೆ ಸಂಬಂಧಪಟ್ಟ ವಿಷಯ ಆಗಿರ್ಬೋದು, ಅಥವಾ ಈ ರೀತಿ ಮಾಡು ಒಳ್ಳೇದಾಗುತ್ತೆ, ಇದು ಮಾಡಬೇಡ ಕೆಟ್ಟದಾಗುತ್ತೆ ಅಂತ ನಮ್ಮ ಸ್ವಂತದವರು ಹೇಳೋ ಥರ ಸಲಹೆ ಕೊಟ್ಟು ಹೋಗ್ತಾರೆ. ಈ ರೀತಿ ಆದಾಗ ಆ ಬಂದಿರುವಂಥ ವ್ಯಕ್ತಿ ದೇವರ ಪ್ರತಿರೂಪ ಅಂತ ತಿಳ್ಕೋಬೋದು. ಇವುಗಳಲ್ಲಿ ನಿಮಗೇನಾದ್ರೂ ಸಂಕೇತಗಳು ಕಾಣಿಸಿದ್ರೆ ಕಮೆಂಟ್ ಮೂಲಕ ನಮಗೂ ಕೂಡ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.